ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಇತ್ತೀಚೆಗೆ ಅನ್ಯ ಕೋಮಿನವರು ಎಂಬಂತಹ ಕಾರಣಕ್ಕಾಗಿ ಹಲ್ಲೆ ನಡೆಸುವಂಥದ್ದು, ಅವರಿಗೆ ಆರ್ಥಿಕ ನಿರ್ಬಂಧಗಳನ್ನು ಹೇರುವಂಥದ್ದು, ಸುಳ್ಳು ಆರೋಪಗಳನ್ನು ಮಾಡುವುದು ದೇಶಾದ್ಯಂತ ಕಂಡು ಬರ್ತಾ ಇದೆ. ರಾಜಕೀಯ ಪ್ರೇರಿತ ಧರ್ಮಾಂಧತೆಯು ದಿನೇ ದಿನೇ ಭಾರತವನ್ನ ಆವರಿಸಿಕೊಂಡು ಎರಡು ಕೋಮುಗಳ ನಡುವೆ ದ್ವೇಷ, ಅಸಹಿಷ್ಣುತೆ ಹೆಚ್ಚಾಗುವಂತೆ ಮಾಡ್ತಾ ಇದೆ. ಈಗ ಇಂತಹದ್ದೇ ಪ್ರಕರಣವೊಂದು ಬೆಳಕಿಗೆ ಬಂದಿದ್ದು, ಬೆಂಗಳೂರಿನಲ್ಲಿ ಉಪ್ಪಿನ ಬದಲು ಮೂತ್ರ ಬೆರೆಸಿ ಪಾಪ್ಕಾರ್ನ್ ತಯಾರಿಸುವ ಪಾಪ್ಕಾರ್ನ್ ಸ್ಟಾಲ್ನ ನಯಾಜ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಮುಸ್ಲಿಮರನ್ನ ಸುಧಾರಿಸಲು ಸಾಧ್ಯವಿಲ್ಲ, ಇದಕ್ಕಾಗಿ ಯಾವುದೇ ಸಂದರ್ಭದಲ್ಲೂ Muslim ಬೇಕರಿ, ಹೋಟೆಲ್ ಅಥವಾ ಔಷಧಿ ಅಂಗಡಿಗಳಲ್ಲಿ ಏನನ್ನೂ ಖರೀದಿಸಬೇಡಿ ಅನ್ನುವಂಥ ಸಂದೇಶ, ವಿಡಿಯೋ ಮತ್ತು ಫೋಟೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಈ ಕುರಿತು ಫ್ಯಾಕ್ಟ್ ಚೆಕ್ ನಡೆಸಿದಾಗ ಜೂನ್ 14, 2022ರಂದು the news minute ಮತ್ತು ವಾರ್ತಾ ಭಾರತಿ ಸುದ್ದಿ ಸಂಸ್ಥೆಯವರು Navaz Pasha ಅವರನ್ನ ಮಾತನಾಡಿಸಿದ್ದಾರೆ. ಅಡುಗೆ ಎಣ್ಣೆಯ ಪ್ಯಾಕೆಟ್ ಅನ್ನ ಬಾಯಿಯಿಂದ ಕೀಳ್ತಾ ಇದ್ದೆ. ಈ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ವ್ಯಕ್ತಿಯೊಬ್ರು ನನ್ನ ಹೆಸರು ಕೇಳಿದ್ರು. ನಾನು ನಯಾಜ್ ಅಂತ ಹೇಳಿದೆ. ನೀನು ಮುಸ್ಲಿಮ ಅಂತ ಪ್ರಶ್ನಿಸಿದ್ರು. ಹೌದು ಸರ್ ಅಂತ ಹೇಳಿದೆ. Muslim ಅಂತ ಕೇಳಿದ ತಕ್ಷಣ ಎಣ್ಣೆಯಲ್ಲಿ ಉಗುಳುತ್ತಿದ್ದೀಯಾ ಅಂತ ಅಲ್ಲಿ ಸುತ್ತಮುತ್ತ ಇದ್ದಂತಹ ಅನೇಕರನ್ನ ಕರೆದು, ಇವನು ಎಣ್ಣೆಯಲ್ಲಿ 3 ಬಾರಿ ಉಗುಳುವುದನ್ನ ನಾನು ನೋಡಿದ್ದೇನೆ, ಪ್ರಶ್ನಿಸಿದ್ದೆ. ಅದಕ್ಕೆ ಅವನು ತಪ್ಪಾಯ್ತು ಅಂತ ಕೇಳಿದ ಅಂತ ನನ್ನ ಮೇಲೆ ಗಲಾಟೆ ಮಾಡಿದ್ರು. ಆದ್ರೆ ಆ ವ್ಯಕ್ತಿಯ ಆರೋಪ ಸುಳ್ಳು ಅಂತ ಸ್ಪಷ್ಟನೆಯನ್ನ ನೀಡಿದ್ರು.
ಬಾಟಲಲ್ಲಿ ಎಣ್ಣೆ ಪ್ಯಾಕೆಟ್ ಬರುತ್ತಲ್ಲ, ಆ ಚಿಲ್ಟ ಓಪನ್ ಮಾಡಿಬಿಟ್ಟು ಹಿಂಗೆ ಬಾಯಲ್ಲಿ ಇಟ್ಕೊಂಡೆ ಸಾಕು ಅಷ್ಟೇ. ಇಟ್ಕೊಂಡ್ಬಿಟ್ಟು ನಾನು ಅದು ಬಾಟಲಲ್ಲಿ ಎಣ್ಣೆ ಪ್ಯಾಕೆಟ್ ಹಾಕಿದೆ. ಹಾಕ್ಬಿಟ್ಟು ಎಲ್ಲ ಮುಸ್ಲ ಮಾಡಿಬಿಟ್ಟು ಟೇಬಲ್ ಮೇಲೆ ಇಟ್ಬಿಟ್ಟೆ. ನವಾಜ್ ಅಂದೆ. ನವಾಜ್ ಅಂದಿದ ತಕ್ಷಣ 3 ಸಲ ಉಗ್ದಿದ್ದಾನೆ ಅದರಲ್ಲಿ. Muslim ಹುಡುಗ, Muslim ಹುಡುಗ, Muslim ಹುಡುಗ ಹುಡುಗ ಅಂತ ಎಲ್ಲಾರು ಪಬ್ಲಿಕ್ ಹೇಳ್ತಾವ್ರೆ ಅವರು. 3 ಸಲ ಉಗ್ದಿದ್ದಾನೆ, ಹಂಗೆ ಮಾಡೋದು Muslim ಅವರು. ನಾನು ಹೇಳ್ತಾ ಇದ್ದೀನಿ, ಇಲ್ಲ ಸರ್ ಆ ಥರ ಮಾಡಿಲ್ಲ ನಾನು, ಅದರಲ್ಲಿ ಚೆಕ್ ಮಾಡಿ ಅಂದ್ರೂ ಅವ್ರು ಕೇಳ್ತಾ ಇಲ್ಲ. ಬರೀ ಹಿಂದೂಗಳು ಬರ್ತಾರೆ Lalbhag ಗೆ, ಎಲ್ಲರೂ ಬರ್ತಾರೆ ಸರ್. Muslim ಅವರು, ಸಿಖ್ ಅವರು, ಯಾರ್ಯಾರು ಪಂಜಾಬಿ, ಇಂಗ್ಲೀಷ್ ಅವರು ಎಲ್ಲರೂ ಬರ್ತಾರೆ, ಎಲ್ಲರೂ ತಿನ್ಕೊಂಡು ಹೋಗ್ತಾರೆ ಫುಡ್ ಐಟಮು. ಅದರಲ್ಲಿ ನಾನು ಉಗ್ಬಿಟ್ಟು ಏನು ಮಾಡಬೇಕು, ಏನು ಬರುತ್ತೆ ನನಗೆ ಉಗ್ಗಿದ್ರೆ?
ಈಗ ಇದೇ ಪ್ರಕರಣವನ್ನ ಕೆಲವು ಮತೀಯವಾದಿಗಳು ಉಪ್ಪಿನ ಬದಲು ಮೂತ್ರ ಸೇರಿಸಿ ಪಾಪ್ಕಾರ್ನ್ ಮಾರಲಾಗ್ತಾ ಇತ್ತು ಅಂತ ಹಂಚಿಕೊಳ್ತಾ ಇದ್ದಾರೆ. ಜನರು ಇದನ್ನೇ ನಂಬಿ ತಮ್ಮ ಸಿಟ್ಟನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು Navaz Pasha ಕಳೆದ 10 ವರ್ಷಗಳಿಂದಲೂ ಕೂಡ Lalbhag ನ ಸುತ್ತಮುತ್ತ ಪಾಪ್ಕಾರ್ನ್ ಮಾರ್ಕೊಂಡು ಜೀವನವನ್ನ ನಡೆಸ್ತಾ ಇದ್ರು. ನನ್ನ ಬಳಿ ಹಿಂದೂ, Muslim ಸೇರಿದಂತೆ ಎಲ್ಲಾ ಬಗೆಯ ಜನರು ಬಂದು ವ್ಯಾಪಾರವನ್ನ ಮಾಡ್ತಾ ಇದ್ರು. ಉಗುಳುವುದರಿಂದ ನನಗೆ ಸಿಗೋದಾದ್ರೂ ಏನು ಅಂತಲೂ ಕೂಡ ನಯಾಜ್ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಇತ್ತೀಚೆಗೆ ಉಗುಳದೆ ಹಲಾಲ್ ಅಪೂರ್ಣ ಅಂತ ಮುಸ್ಲಿಮರು ತಮಿಳುನಾಡಿನ ನ್ಯಾಯಾಲಯದಲ್ಲಿ ವಾದಿಸಿದ್ರು ಅಂತ ಆರೋಪಿಸಿ ಹಲವಾರು ವಿಡಿಯೋಗಳನ್ನ, ಸುಳ್ಳು ಸುದ್ದಿಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಈ ಕುರಿತು ಕನ್ನಡ ಫ್ಯಾಕ್ಟ್ ಚೆಕ್ ತಂಡ ಈ ಹಿಂದೆಯೇ ಫ್ಯಾಕ್ಟ್ ಚೆಕ್ ಅನ್ನ ಕೂಡ ನಡೆಸಿತ್ತು. ಇಂತಹ ವಿಡಿಯೋಗಳ ಸುಳ್ಳು ಸುದ್ದಿಗಳನ್ನ ನಂಬಿದ ಪರಿಣಾಮ ವ್ಯಕ್ತಿಯೊಬ್ಬರು ನಯಾಜ್ ಮೇಲೆ ಇಂತಹ ಆರೋಪವನ್ನ ಎಸಗಿದ್ದಾರೆ. ಸದ್ಯ ನಯಾಜ್ ಜಾಮೀನಿನ ಮೇಲೆ ಹೊರಬಂದಿದ್ದಾರೆ. ಆದರೆ ಅವರ ದುಡಿಮೆಗೆ ಈಗ ಸಂಕಷ್ಟ ಎದುರಾಗಿದೆ. ಆದ್ದರಿಂದ ಬೆಂಗಳೂರಿನಲ್ಲಿ ಮೂತ್ರ ಬೆರೆಸಿ ಪಾಪ್ಕಾರ್ನ್ ತಯಾರಿಸಲಾಗ್ತಾ ಇತ್ತು ಎಂಬುದು ಸುಳ್ಳಿನಿಂದ ಕೂಡಿದಂತಹ ಆರೋಪವಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.